ಆತ್ಮೀಯ ಬಂಧುಗಳೇ, ಎಲ್ಲರಿಗೂ ಹನುಮನ ಜಯಂತಿಯ ಮತ್ತು ಅಕ್ಕ ಮಹಾದೇವಿಯ ಜಯಂತಿಯ ಶುಭಾಶಯಗಳು. ಇವತ್ತು ಬಹಳ ಒಂದು ಶುಭ ದಿನ. ಶ್ರೀರಾಮ ಕಾರ್ಯಕ್ಕೆ ತನ್ನದೆಲ್ಲವನ್ನು ಸಮರ್ಪಿಸಿ ಶ್ರೀರಾಮನ ದಾಸನಾಗಿ ದಾಸ್ಯ ಭಾವಕ್ಕೆ ಸಾಧನೆ ಮಾಡುವಂಥ ಸಾಧಕರಿಗೆ ದಾಸ್ಯ ಭಾವಕ್ಕೆ ಒಂದು ಆದರ್ಶವಾಗಿ ಮಾದರಿಯಾಗಿ ಹನುಮ ತನ್ನ ಸೇವೆಯನ್ನೆಲ್ಲ ಮಾಡಿದ್ದನ್ನು ನೋಡಿದರೆ ಪ್ರತಿಯೊಬ್ಬರೂ ಕೂಡ ಅನುಸರಿಸುವುದಕ್ಕೆ ಸಾಧ್ಯವಾಗಬಹುದಂಥ ಒಂದು ವ್ಯಕ್ತಿತ್ವ. ಸ್ವಾಮಿ ವಿವೇಕಾನಂದರು ಹೇಳ್ತಿದ್ರು, ಇಂದಿನ ಯುವಕರಿಗೆ ಯಾರು ಆದರ್ಶ ಆಗಬೇಕು ಅಂದರೆ ಆಂಜನೇಯನ ಆದರ್ಶ ಆಗಬೇಕು, ಆಂಜನೇಯನೇ ಆದರ್ಶವಾಗಿ ತೆಗೆದುಕೊಳ್ಬೇಕು ಅಂತ ಹೇಳ್ತಿದ್ರು. ಯಾಕೆಂದರೆ ಆಂಜನೇಯನಲ್ಲಿ ಭಕ್ತಿ ಇದೆ, ಶಕ್ತಿ ಇದೆ, ಪರಾಕ್ರಮ ಇದೆ, ಬುದ್ಧಿಮತ್ತೆ ಇದೆ. ಒಬ್ಬ ವ್ಯಕ್ತಿಯ ಪರಿಪೂರ್ಣತೆಗೆ ಬೇಕಾದಂಥ ನಾಲ್ಕೂ ಶಕ್ತಿಗಳ ಒಂದು ಸಂಗಮ ಅಷ್ಟೇ ಅಲ್ಲ, ಅದರ ಅತ್ಯಂತ ಉಚ್ಛ್ರಾಯ ಸ್ಥಿತಿಯನ್ನು ನಾವು ಆಂಜನೇಯನಲ್ಲಿ ಕಾಣ್ತೇವೆ. ಹಾಗಾಗಿ ಅವನು ಯುವಕರಿಗೆ ಆದರ್ಶವಾಗಬಲ್ಲ ಮತ್ತು ಯಾರ್ಯಾರು ಭಕ್ತಿಯ ಸಾಧನೆಯನ್ನು ಮಾಡಬೇಕು ಅಂತಿದ್ದಾರೋ ಅವರಿಗೆ ಅತ್ಯಂತ ಒಂದು ಸುಲಭವಾದ ಮಾರ್ಗವನ್ನು ಅವನು ತೋರಿಸಿಕೊಟ್ಟಿದ್ದಾನೆ. ದಾಸ್ಯ ಭಾವದ ಆಚಾರ್ಯ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಹಾಗೆ ಭಗವಂತನನ್ನು ಪಡೆಯುವುದಕ್ಕೆ ಅವನು ನಮಗೆ ಈ ಮಾರ್ಗದಲ್ಲಿ ಅಂದರೆ ಮಾಡುವ ಕಾರ್ಯಗಳನ್ನೆಲ್ಲ ಭಕ್ತಿಯಿಂದ ಮಾಡಿ, ಮತ್ತೆ ನಾನೇನು ಮಾಡಿಲ್ಲ, ಎಲ್ಲವೂ ಶ್ರೀರಾಮನ ಇಚ್ಛೆಯಂತೆ ಆಗಿದೆ ಅಂತ ಹೇಳಿ ತನ್ನದೆಲ್ಲವನ್ನು ಅವನು ಹೇಗೆ ಸಮರ್ಪಣೆ ಮಾಡಿದವೋ ಅದು ನಮಗೆಲ್ಲ ಆದರ್ಶವಾಗಬೇಕು. ಅದಕ್ಕೆ DVಜಿಯವರ ಒಂದು ಕಗ್ಗದಲ್ಲಿ ಬಹಳ ಚೆನ್ನಾಗಿ ಆ ತತ್ವವನ್ನು ಕಟ್ಟಿಕೊಟ್ಟಿದ್ದಾರೆ. ಘನತತ್ವವೊಂದಕ್ಕೆ ದಿನರಾತಿ ಮನಸೋತು ನೆನೆಯದಿನ್ನೊಂದನೆಲ್ಲವ ನೀಡುತ್ತದರ ಅನುಸಂಧಿಯಲ್ಲಿ ಜೀವಭಾರವನ್ನು ಮರೆಯುವುದು ಹನುಮಂತನ ಉಪದೇಶ ಮಂಕುತಿಮ್ಮ. ಹನುಮಂತ ನಮಗೇನು ಉಪದೇಶ ಮಾಡ್ತಾ ಇದ್ದಾನೆ ಅಂತ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ. ಘನತತ್ವ ಯಾವುದು? ರಾಮತತ್ವ. ರಾಮ ಅಂತಂದರೆ ಕೇವಲ ವ್ಯಕ್ತಿ ಅಲ್ಲ, ಅದೊಂದು ತತ್ವ. ಘನತತ್ವ ಅಂದರೆ ಅತ್ಯಂತ ಉನ್ನತವಾದಂಥ ಒಂದು ಆದರ್ಶ. ಅದಕ್ಕೆ ಮನಸೋತ. ಆಮೇಲೆ ಏನು ಮಾಡಿದ, ನೆನೆ ಬೇರೆ ಇನ್ನೇನೂ ಕೂಡ ಅವನು ಗಣನೆ ತೆಗೆದುಕೊಳ್ಳೋಕೆ ಹೋಗಲಿಲ್ಲ. ನೆನೆಯದಿನ್ನೊಂದನೆಲ್ಲವ ನೀಡುತ್ತ ಅದರ ಅನುಸಂಧಿಯಲ್ಲಿ ಅದನ್ನೇ ಅನುಸಂಧಾನ ಮಾಡ್ತಾ ಆ ಮಹಾತತ್ವಕ್ಕೆ ತನ್ನನ್ನು ಸಮರ್ಪಣೆ ಮಾಡಿಕೊಂಡ. ಹಾಗೆಯೇ ನಾವು ಯಾವುದಾದ್ರೂ ಒಬ್ಬ ವ್ಯಕ್ತಿಯನ್ನು, ಈಗ ಉದಾಹರಣೆಗೆ ಸ್ವಾಮಿ ವಿವೇಕಾನಂದರನ್ನು ಮತ್ತಿನ್ಯಾರು ಮಹಾತ್ಮರನ್ನು ತೆಗೆದುಕೊಂಡೇವೆ ಅಂತಂದರೆ, ಅವರ ಮಹಾನ್ ತತ್ವಕ್ಕೆ ತಕ್ಕ ಹಾಗೆ ನಮ್ಮ ಬದುಕು ಅದಕ್ಕೋಸ್ಕರ ಸಮರ್ಪಣೆ ಆಗಬೇಕು ಅನ್ನೋದನ್ನು ಈ ಹನುಮಂತನ ಜೀವನದಲ್ಲಿ ನಾವು ಕಾಣ್ತೇವೆ. ಹಾಗೆ ಹನುಮಂತ ನಮಗೆ ಆ ರೀತಿ ಒಬ್ಬ ಶ್ರೇಷ್ಠ ಆದರ್ಶವಾಗಿ ಇದ್ದಾನೆ. ಅದರಂತೆ ಜೊತೆಗೆ ಹನುಮಾನ್ ಚಾಲೀಸದಲ್ಲಿ ಹೇಳುವ ಹಾಗೆ ತುಳಸಿದಾಸರು ಅವನನ್ನು ಕೊಂಡಾಡಿದ್ದಾರೆ. ಹನುಮಂತ ಎಲ್ಲಿರ್ತಾನೆ ಅಂತ ಹೇಳಿ ಹೇಳೋದನ್ನು ಕೇಳಿದೆ. ಎಲ್ಲಿ ರಾಮನಾಮ ಸಂಕೀರ್ತನೆ ಇರ್ತದೋ ಅಲ್ಲಿ ಹನುಮಂತ ಇರ್ತಾನೆ. ಯತ್ರ ಯತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿ ಬಾಷ್ಪವಾರಿ ಪರಿಪೂರ್ಣಲೋಚನಂ. ಅವನು ಹೇಗೆ ರಾಮನಾಮ ಸಂಕೀರ್ತನೆ ಎಲ್ಲಿ ನಡೀತಾ ಇರ್ತದೋ ಅಲ್ಲಿ ಅವನು ಕೃತಮಸ್ತಕ ಆಂಜಲಿನಾಗಿ ಇರ್ತಾನೆ, ಕೈ ಮುಗಿಕೊಂಡು ಕುಳಿತಿರ್ತಾನೆ ಅಂತ. ಹಾಗೆ ಎಲ್ಲೆಲ್ಲಿ ರಾಮನಾಮ ಸಂಕೀರ್ತನೆ ನಡೆಯುತ್ತೋ ಅಲ್ಲಿ ಇರ್ತಾನೆ ಅನ್ನೋದಕ್ಕೆ ಮತ್ತೆ ನಾವು ಈ ಇದೆಲ್ಲ ಭಾವನೆಗಳಿಗೆ ಏನಾದರೂ ಒಂದು ಉದಾಹರಣೆ ಇದೆಯಾ, ನಡೆದಂಥ ಘಟನೆ ಇದೆಯಾ ಅಂತಂದರೆ ಅದಕ್ಕೆ ಮತ್ತೆ ಮಹಾತ್ಮರ ಜೀವನವನ್ನೇ ನಾವು ನೋಡಬೇಕಾಗ್ತದೆ. ನಮ್ಮ ರಾಮಕೃಷ್ಣ ಪರಂಪರೆಯ ರಾಮಕೃಷ್ಣ ಮಠ ಮತ್ತು ಮಿಷನ್ನಿನ ಮೊದಲನೇ ಅಧ್ಯಕ್ಷರಾದಂಥ ಶ್ರೀರಾಮಕೃಷ್ಣರ ಮಾನಸ ಪುತ್ರರೆಂದೇ ಖ್ಯಾತರಾದಂಥ ಸ್ವಾಮಿ ಬ್ರಹ್ಮಾನಂದಜಿಯವರು ಈ ಒಂದು ದೃಶ್ಯವನ್ನು ಅವರ ಜೀವನದಲ್ಲಿ ಕಾಣ್ತಾರೆ. ವಾರಾಣಸಿಯ ಆಶ್ರಮದಲ್ಲಿ ಏಕಾದಶಿಯ ದಿನ ಶ್ರೀರಾಮನಾಮ ಸಂಕೀರ್ತನೆ ನಡೀತಾ ಇತ್ತು. ಬ್ರಹ್ಮಚಾರಿಗಳು ಭಕ್ತರೆಲ್ಲ ರಾಮನಾಮ ಸಂಕೀರ್ತನೆ ಮಾಡ್ತಾ ಇದ್ದಾರೆ. ಬ್ರಹ್ಮಾನಂದಜಿಯವರು ಹಿಂದೆ ಕೂತ್ಕೊಂಡಿದ್ದಾರೆ. ಅಲ್ಲಿ ಒಬ್ಬ ವೃದ್ಧ ಗಡ್ಡ ಬಿಟ್ಕೊಂಡು ಬಂದು ಅಲ್ಲಿ ಕೂತ್ಕೊಂಡಿದ್ದ. ಎಲ್ರಿಗೂ ಅವನು ಕಾಣ್ತಾ ಇರೋದು ಒಬ್ಬ ವೃದ್ಧನಾಗಿ, ಆದರೆ ಬ್ರಹ್ಮಾನಂದರಿಗೆ ದರ್ಶನ ಆಗ್ತದೆ. ಅವನು ವೃದ್ಧ ಅಲ್ಲ, ಅವನು ಸಾಕ್ಷಾತ್ ಆಂಜನೇಯ. ರಾಮನಾಮವನ್ನು ಕೇಳೋದಕ್ಕೆ ಸಾಕ್ಷಾತ್ ಆಂಜನೇಯ ಅಲ್ಲಿ ಬಂದಿದ್ದಾನೆ ಅಂತ. ಇವತ್ತಿಗೂ ಕೂಡ ನಮ್ಮ ಎಲ್ಲ ರಾಮಕೃಷ್ಣ ಆಶ್ರಮಗಳಲ್ಲಿ ಏಕಾದಶಿ ದಿನ ರಾಮನವಮಿ, ರಾಮನಾಮ ಸಂಕೀರ್ತನೆ ಇದ್ದಾಗೆಲ್ಲ ಆ ರಾಮನ ಭಾವಚಿತ್ರದ ಪಕ್ಕದಲ್ಲಿ ಒಂದು ಆಸನವನ್ನು ಹಾಕಿಟ್ಟು ಅಲ್ಲಿಯೂ ಪೂಜೆಯನ್ನೆಲ್ಲ ಮಾಡಲಾಗ್ತದೆ. ಯಾಕೆಂತಂದರೆ ಆ ಬ್ರಹ್ಮಾನಂದರು ಕಂಡಿದ್ರಲ್ಲ ದರ್ಶನ, ಅದು ಇವತ್ತೂ ಕೂಡ ರಾಮನಾಮ ಸಂಕೀರ್ತನೆ ನಡೆಯುವಾಗ ಅಲ್ಲಿ ಆಂಜನೇಯ ಬರ್ತಾನೆ ಅಂತ ಹೇಳಿ. ಹೀಗೆ ಆಂಜನೇಯನ ಕೃಪೆ ಆಯಿತು ಅಂದರೆ ಏನಾಗುತ್ತೆ ಅನ್ನೋದನ್ನು ತುಳಸಿದಾಸರು ಆಂಜನೇಯನ ಮಹಿಮೆಯನ್ನು ಹೇಳ್ತಾರೆ ಹನುಮಾನ್ ಚಾಲೀಸಾದಲ್ಲಿ. ನಾಸೈ ರೋಗ ಹರೈ ಸಬ ಪೀಡ, ಎಲ್ಲ ರೋಗಗಳು ಅಲ್ಲಿ ಅವನ ಸ್ಮರಣೆ ಮಾತ್ರದಿಂದ ಗುಣ ಆಗ್ತವೆ.
ಆಮೇಲೆ ಹೇಳ್ತಾರೆ, ಭೂತ ಪಿಶಾಚ ನಿಕಟ ನೈ ಆವೆ. ಭೂತ ಪಿಶಾಚಿಗಳೆಲ್ಲ ಇದ್ದಾವೆ, ಅಲ್ಲಿದ್ದಾವೆ, ಇಲ್ಲಿದ್ದಾವೆ ಅಂತ ಜನ ಎಲ್ಲ ಏನೇನೋ ಭಯ ಪಡ್ತಿರ್ತಾರೆ. ಅದಕ್ಕೆ ಇರ್ತಕ್ಕಂಥ ಒಂದೇ ಒಂದು ಮಾರ್ಗ, ಆಂಜನೇಯನ್ನ ನಾವು ಪ್ರಾರ್ಥನೆ ಮಾಡಿಕೊಂಡ್ರೆ ಸಾಕು, ಅಲ್ಲಿ ಅವೆಲ್ಲ ತನ್ನಿಂತಾನೇ ಹೋಗ್ತವೆ ಅಂತ. ಯಾರಿಗೂ ಶನಿ ಕಾಟ ಇದೆ ಅಂತ ಹೇಳ್ತಿರ್ತಾರೆ. ಆ ಶನಿ ಕಾಟ ದೂರ ಆಗಬೇಕು ಅಂತಂದರೆ ಆಂಜನೇಯನ ಸ್ಮರಣೆಯನ್ನು ಮಾಡಿಕೊಂಡ್ರೆ ಸಾಕು, ಅವನನ್ನು ಪ್ರಾರ್ಥನೆ ಮಾಡಿಕೊಂಡ್ರೆ ಸಾಕು. ಅದರಲ್ಲೂ ವಿಶೇಷವಾಗಿ ಹನುಮಾನ್ ಚಾಲೀಸ ಹೇಳಿದರೆ ಅವನ ಕೃಪೆಯಾಗುತ್ತೆ ಅಂಥೇಳಿ ತುಳಸಿದಾಸರು ಬರೀತಾರೆ. ಈಗ ಅವನ ಜೀವನದಲ್ಲಿ ಅದನ್ನು ನಾವು ಕಾಣ್ತೇವೆ. ಮೊದಲ ಬಾರಿಗೆ ರಾಮ ಮತ್ತು ಸೀತೆಯ ಆ ಸೀತೆ ಅಪಹರಣ ಆದಮೇಲೆ ಸೀತೆಯನ್ನು ಗುರುತಿಸಿದವನು ಶ್ರೀರಾಮ ಆಂಜನೇಯ. ಅಂಥ ಭಯಂಕರವಾದಂಥ ರಾಕ್ಷಸರ ಮಧ್ಯದಲ್ಲಿ ಹೋಗಿ ಆ ಸೀತೆಯನ್ನು ಪತ್ತೆ ಹಚ್ಚಿದವನು. ಅಂಥ ಒಂದು ದೊಡ್ಡ ರಾಮ ಕಾರ್ಯ ಪ್ರಾರಂಭ ಆಗಿದ್ದೇ ಅವನು ಅಲ್ಲಿಂದ. ಅದಕ್ಕೆ ರಾಮನಿಗೆ ಅವನು ಬಹಳ ಪ್ರಿಯ. ಆಮೇಲೆ ಅಲ್ಲಿ ವಿಭೀಷಣ ಬರ್ತಾನೆ. ಅದಕ್ಕಿಂತ ಮೊದಲು ಸುಗ್ರೀವನನ್ನು ಶ್ರೀರಾಮ ತನ್ನ ಸ್ನೇಹಿತನನ್ನಾಗಿ ಸ್ವೀಕರಿಸುವುದಕ್ಕೆ ಮೂಲ ಕಾರಣವೇ ಆಂಜನೇಯ. ಸುಗ್ರೀವನ ಪ್ರತಿನಿಧಿಯಾಗಿ ಅವನು ರಾಮ ಲಕ್ಷ್ಮಣರನ್ನು ಮೊದಲನೇ ಬಾರಿಗೆ ಭೇಟಿಯಾಗ್ತಾನೆ. ಭೇಟಿಯಾಗುವಾಗ ಆ ಆಂಜನೇಯ ಮಾತನಾಡುವಂಥ ರೀತಿಯನ್ನು ಕಂಡು ಅವನನ್ನು ನೋಡಿದೇ ಆ ರಾಮನಿಗೆ ಅವನ ಮೇಲೆ ಪ್ರೀತಿ ಬರ್ತದೆ. ಆವಾಗ ಲಕ್ಷ್ಮಣ ಹೇಳ್ತಾನೆ, ಲಕ್ಷ್ಮಣ, ಇವನು ಸಾಮಾನ್ಯನಲ್ಲ, ಇವನು ಮಹಾದೊಡ್ಡ ಪಂಡಿತ, ಸುಸಂಸ್ಕೃತ. ಅವನ ವಾಕ್ಯದಲ್ಲಿ ನೋಡಿ, ವಾಕ್ಯಜ್ಞ ಅಂತ ಕರೀತಾನೆ. ವಾಕ್ಯವನ್ನು ಎಷ್ಟು ಚೆನ್ನಾಗಿ ಸರಳವಾಗಿ ಮಾತನಾಡ್ತಾನೆ. ಮಾತನಾಡುವಾಗ ಯಾವುದೇ ರೀತಿಯಾದಂಥ ಮುಖದಲ್ಲಿ ಬೇರೆ ಬೇರೆ ವಿಕಾರಗಳೇನೂ ಇಲ್ಲ, ಎಷ್ಟು ಸುಸಂಬದ್ಧವಾಗಿ ಅವನು ಮಾತನಾಡ್ತಾ ಇದ್ದಾನೆ. ಆದ್ದರಿಂದ ಇವನು ಸಾಮಾನ್ಯನಲ್ಲ ಅಂಥೇಳಿ ಶ್ರೀರಾಮ ಲಕ್ಷ್ಮಣನಿಗೆ ಆಂಜನೇಯ ಬಗ್ಗೆ ಹೇಳ್ತಾನೆ. ಹೀಗೆ ಆಂಜನೇಯ ಅಂತಂದರೆ ಅವನು ಬುದ್ಧಿಮತ್ತೆಗೆ, ಶಕ್ತಿಗೆ, ಪರಾಕ್ರಮತೆಗೆ ಮತ್ತು ಅವನನ್ನು ಸ್ಮರಣೆ ಮಾಡಿದವರಿಗೆ, ಅವನನ್ನು ಯಾರು ಆಶ್ರಯಿಸ್ತಾರೋ ಅವರು ಸುಗ್ರೀವನ ಹಾಗೆಯೇ ಕಳೆದುಕೊಂಡಂಥ ಹೆಂಡತಿಯನ್ನು, ರಾಜ್ಯವನ್ನು ಪಡಿತಾರೆ. ಹಾಗೆ ವಿಭೀಷಣ ಕೂಡ ಪಡಿತಾನೆ ಅಂತ ಅದನ್ನೆಲ್ಲ ತುಳಸಿದಾಸರು ಹನುಮಂತನ ಮಹಿಮೆಯನ್ನು ಹೇಳಿದ್ದಾರೆ. ರಾಮನ ಮಹಿಮೆಯನ್ನು ಹಾಡಿ ಹಾಡಿ ಹೊಗಳಿದ್ದಾರೆ. ಅದರ ಜೊತೆಗೆ ಈ ಹನುಮಂತನ ಮಹಿಮೆಯನ್ನು ಕೂಡ ಹೇಳ್ತಾ ಅಲ್ಲಿ ಇವತ್ತು ಕೂಡ ವಾರಣಾಸಿಯಲ್ಲಿ ಸಂಕಟ ಮೋಚನ ಹನುಮಾನ್ ದೇವಸ್ಥಾನ ಇದೆ. ಆ ದೇವಸ್ಥಾನದಲ್ಲಿ ಅಲ್ಲಿ ಸಾಕ್ಷಾತ್ ತುಳಸಿದಾಸರಿಗೂ ಕೂಡ ರಾಮಾಯಣವನ್ನು ಬರಿಬೇಕಾದ್ರೆ ಮಧ್ಯೆ ಮಧ್ಯೆ ಅವರಿಗೇನಾದರೂ ಡೌಟ್ ಬಂದರೆ ಅವರಿಗೆ ಆ ಸಂಶಯಗಳನ್ನೆಲ್ಲ ಪರಿಹಾರ ಮಾಡಿ ಆ ಘಟನಾವಳಿಗಳನ್ನೆಲ್ಲ ಸವಿಸ್ತಾರವಾಗಿ ಹೇಳಿದವನು ಹನುಮಂತ ಅಂತ. ಹೀಗೆ ಒಂದು ಅದ್ಭುತವಾದಂಥ ನಂಬಿಕೆ ಇದೆ. ಹೀಗೆಲ್ಲ ನಮ್ಮ ಜೀವನಕ್ಕೆ ಬೇಕಾದಂಥ ಶಕ್ತಿ, ಪರಾಕ್ರಮ, ಬುದ್ಧಿಮತ್ತೆ ಮತ್ತು ರೋಗ ರುಜಿನಗಳನ್ನು ನಿವಾರಿಸಿಕೊಳ್ಳೋದಕ್ಕೆ ಆಂಜನೇಯ ನಮಗೆ ಒಬ್ಬ ಪೂಜಿತನಾಗಿದ್ದಾನೆ. ಅವನನ್ನು ಪೂಜಿಸಿದರೆ ಖಂಡಿತವಾಗಿಯೂ ನಮಗೆ ಅವೆಲ್ಲ ಲಭಿಸ್ತಾವೆ. ಅವನ ಕೃಪೆ ಆಗಬೇಕಂದ್ರೆ ರಾಮನಾಮ ಸಂಕೀರ್ತನೆ ಆಗಬೇಕು. ರಾಮ ಮತ್ತು ಆಂಜನೇಯರ ಆದರ್ಶ. ಮೊನ್ನೆ ತಾನೇ ರಾಮನವಮಿ ಮಾಡಿದ್ದೇವೆ, ಇವತ್ತು ಹನುಮ ಜಯಂತಿ. ಇಬ್ಬರು ಇಷ್ಟು ಸಮೀಪದಲ್ಲಿ ಅವರ ಜಯಂತಿಗೆ ಬಂದದ್ದು ಕೂಡ ಅದು ಒಂದು ರೀತಿಯ ನಮಗೆ ಭಾವಿಸೋದಕ್ಕೆ ಅವಕಾಶ ಇದೆ. ಹಾಗೆ ಜೊತೆಗೆ ಆಧ್ಯಾತ್ಮಿಕ ಸಾಧಕರಿಗೆ ದಾಸ್ಯ ಭಾವದ ಸಾಧನೆ ಮಾಡಬೇಕು ಅಂತಂದವರಿಗೆ ಭಗವಂತ ಪ್ರಭು, ನಾನು ಅವನ ದಾಸ ಅಂತಕ್ಕಂಥ ಭಾವನೆಯಿಂದ ಮಾಡುವವರಿಗೆ ಹನುಮಂತನ ಜೀವನವನ್ನು ಅನುಸರಿಸಿದರೆ ನಮಗೂ ಕೂಡ ಭಗವಂತನ ಕೃಪೆ ಆಗುವುದರಲ್ಲಿ ಸಂಶಯವಿಲ್ಲ. ಅವನ ಕೃಪೆ ನಮ್ಮೆಲ್ಲರ ಮೇಲೆ ಸದಾ ಇರಲಿ.